ಏನು ನಮ್ಮ ಬಿಜೆಪಿ ಶಾಸಕ ಮತ್ತು ಮಾಜಿ ಮಂತ್ರಿ
ಕೋಲಾರ ಮಂತ್ರಿ.
DK Shivakumar ಅವರು ನಮ್ಮ ರಾಜ್ಯದ ಮುಖ್ಯಮಂತ್ರಿ, ಮಾಜಿ ಉಪಮುಖ್ಯಮಂತ್ರಿಗಳು, ನಮ್ಮ ಪಕ್ಷದ ಅಧ್ಯಕ್ಷರು ಮತ್ತು ಮಾಜಿ ಸಂಸದರಾದ DK Suresh ಅವರು, ಅದ್ರ ಜೊತೆಗೆ ಅವ್ರ ಮೇಲೆ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿದ್ದಂಥ
ಕುಸುಮ.
ಕುಸುಮಾ ಅವ್ರ ಬಗ್ಗೆ ನಿನ್ನೆ ಮಾತಾಡಿರೋದು ಕೇಳಿದೆ ನಾನು. ಮಾನ ಮರ್ಯಾದೆ ಏನೂ ಇಲ್ಲ ಮುನಿರತ್ನಾಗೆ. ಇವತ್ತು ರಾಜ್ಯದಲ್ಲಿ ರಾಜಕಾರಣಿಗಳು ಯಾರು ಕೂಡ ತಲೆ ಎತ್ಕೊಂಡು ಓಡಾಡಬಾರದು. ಇವನು ಮಾಡಿರೋ ದೊಡ್ಡ ಘನ ಕಾರ್ಯ ಕೆಲಸ, ಅವನು ಮಾಡಿರೋದು ಒಂದೊಂದು ಒಂದೊಂದು ಕೂಡ ಇವತ್ತು ದೇಶದಲ್ಲಿ ನೋಡ್ತಾ ಇದ್ದಾರೆ. Munirathna ಕರ್ನಾಟಕ ರಾಜ್ಯದಲ್ಲಿ ಯಾರೋ ಅವನಂತಲ್ಲಪ್ಪ ಅಂತ ತಮಗೆ ಗೊತ್ತಿರೋದೇ ಏನೇನಾಗಿದೆ ಅಂತೆಲ್ಲ ನಿಮ್ಮ ಚಾನಲ್ಲೆಲ್ಲ ತೋರಿಸಿದ್ವಿ. ನಿನ್ನೆ ಮಾತಾಡ್ತಾ ಇರ್ಬೇಕಾದ್ರೆ ಒಂದು ಮಾತು ಹೇಳ್ತಾನೆ, DK Shivakumar ಅವರು ಕೂಡ ಜೈಲಿಗೆ ಹೋಗಿ ಬಂದಿದ್ದಾರೆ, ನಾನು ಕೂಡ ಜೈಲಿಗೆ ಹೋಗಿ ಬಂದಿದ್ದೀನಿ ಅಂತ. ನಿನ್ನಷ್ಟು ಕೆಟ್ಟು ಹೊಲಸು ಗಬ್ಬು ಈ ದೇಶ ನೋಡೋ ರೀತಿಯಲ್ಲಿ ಮಾಡಿದ್ದು DK Shivakumar ಅವರೆಲ್ಲ. ಮುನಿರತ್ನವರೇ, ಬಿಜೆಪಿ ಸರ್ಕಾರ DK Shivakumar ಅವರನ್ನ ರಾಜಕೀಯವಾಗಿ ವೀಕ್ ಮಾಡಬೇಕು ಅಂತೇಳಿ ತಗೊಂಡಂತ ಕೊಟ್ಟಂತ ತೊಂದರೆಗಳಷ್ಟೇ. ನಿಮ್ಮಷ್ಟು ಗಲೀಜ್ ಕೆಲಸಗಳು, ಕೆಟ್ಟ ಕೆಲಸಗಳು ಈ ದೇಶದಲ್ಲಿ ಉಗೀತಾ ಇದಾರಲ್ಲ, ಅಂತ ಕೆಲಸಗಳು ಮಾಡಿ DK Shivakumar ಜೈಲಿಗೆ ಹೋಗಿಲ್ಲ. ಬಿಜೆಪಿ ಕೇಂದ್ರ ಸರ್ಕಾರ, ಬಿಜೆಪಿ ನಾಯಕರುಗಳು ರಾಜ್ಯದಲ್ಲಿ DK Shivakumar ಅವರು ಸಿದ್ದರಾಮಯ್ಯವರು ವೀಕ್ ಮಾಡಿಬಿಟ್ರೆ ಕಾಂಗ್ರೆಸ್ ಪಕ್ಷ ಎಲ್ಲಿ ವೀಕ್ ಆಗ್ತದೆ, ಬಿಜೆಪಿ ಮತ್ತೆ ಅಧಿಕಾರಕ್ಕೆ ಬರ್ಬೋದು ಅನ್ನೋ ಒಂದು ತೀರ್ಕನ ಕನಸ್ಕೊಂಡು DK Shivakumar ಅವರು ಕೊಟ್ಟಂತ ತೊಂದರೆಗಳನ್ನ, ನೀವೆಷ್ಟೇ ತೊಂದರೆಗಳು ಕೊಟ್ಟರು ಕೂಡ ಇನ್ನೂ ಅವರು ಕನಕಪುರದ ಬಂಡೆಯಾಗಿ ನಿಂತು ಪಕ್ಷವನ್ನ ಕಟ್ಟಿ ಧೈರ್ಯವಾಗಿದ್ದಾರಲ್ಲ, ಆ ಧೈರ್ಯ ನಿನಗಿದೆಯಾ ಅಂತ ಒಳ್ಳೆ ಕೆಲಸ ಮಾಡಿದ್ಯಾ? ಏನಂತ ಓಡಾಡ್ತೀಯ ನೀನು ಕ್ಷೇತ್ರದಲ್ಲಿ? ಆ ಹೆಣ್ಣು ಮಕ್ಕಳ ಮುಂದೆ ಏನಂತ ಓಡಾಡ್ತೀಯ? ಜಾತಿಗಳನ್ನ ಒಯ್ದಿದ್ಯಲ್ಲ ನೀನು, ಏನಂತ ಓಡಾಡ್ತೀಯ ಜಾತಿ ಜನಾಂಗದ ಮುಂದೆ? ಮಾನ ಮರ್ಯಾದೆ ಬೇಡವಾ? SC ಜನಾಂಗದ ಬಗ್ಗೆ ಮಾತಾಡ್ತೀಯಾ? SC ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡ್ತೀಯಾ? ಒಕ್ಕಲಿಗರ ಬಗ್ಗೆ ಮಾತಾಡ್ತೀಯಾ? ಒಕ್ಕಲಿಗ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡ್ತೀಯಾ? ಒಂದೊಂದು ನೀನು ನೋಡಿದಾಗ ಬಿಜೆಪಿ ಅವರೇ ನೀನು ಮಾತಾಡ್ಸಕ್ಕೆ ಅಸಹ್ಯ ಪಡ್ತಾ ಇದ್ದಾರೆ ಬಿಜೆಪಿ ನಾಯಕರುಗಳು. ನೀನು ಹೋಗಿ DK Shivakumar, DK Suresh ಇವ್ರ ಬಗ್ಗೆ ನೀನು ಮಾತಾಡಕ್ಕೆ ಹೋಗ್ತೀಯಾ? ಅಂತ ಅರ್ಹತೆ ನಿನಗಿಲ್ಲ. ನೀನೇನಾದ್ರೂ ಇದೇ ರೀತಿ DK Shivakumar ಅವ್ರ ಮೇಲೆ ಹಿಂಗೆ ಮಾತಾಡಿದ್ದಾದ್ರೆ ನೋಡ್ರಿ, ನಿನ್ನೆ ಮೊಟ್ಟೆ ದಾಳಿ ಆಯ್ತು, ಎಲ್ಲ ಆಯ್ತು, ಅದು ನಿನ್ನ ಕ್ಷೇತ್ರದಲ್ಲಾಯ್ತು. ಯಾರ ಜನ ನಿನಗೆ ಓಟ್ ಹಾಕಿದಂಥ ಕ್ಷೇತ್ರ ಅದು.
ಆ ಜನನೇ ಇವತ್ತು ತಿರುಗಿದ್ದಾರೆ, ಮನೆಯಿಂದ ಈಚೆ ಬರೋಕ್ಕೂ ಕೂಡ ಕಷ್ಟ ಆಗ್ತದೆ ನಿನಗೆ ನೀನು ಮಾಡಿರುವಂಥ ಕೆಲಸಗಳು. DK Shivakumar ಬಗ್ಗೆ ಮಾತಾಡೋಕೆ ಹೋಗ್ಬೇಡ. DK Shivakumar ಅಂತ ರಾಜಕೀಯವಾಗಿ ನಿನ್ಗೆ ಲಾಭ ಆಗಿದೆ, ನಿನ್ನಿಂದ DK Shivakumar ಅವ್ರಿಗೆ ಲಾಭ ಆಗಿಲ್ಲ. ಕಾಂಗ್ರೆಸ್ ಪಕ್ಷದಿಂದ ನಿನ್ಗೆ ಅನುಕೂಲ ಆಗಿದೆ, ನಿನ್ನಿಂದ ಕಾಂಗ್ರೆಸ್ ಪಕ್ಷಕ್ಕೆ ಏನೂ ಅನುಕೂಲ ಆಗಿಲ್ಲ, ಲಾಭ ಕೂಡ ಆಗಿಲ್ಲ. DK Shivakumar ಬಗ್ಗೆ ಮಾತಾಡುವಂಥ ಅರ್ಹತೆ Munirathna ಇಲ್ಲ. ಟಾರ್ಗೆಟ್ ಮಾಡೋದು ಅವನು ಎಸ್ಸಿಗಳನ್ನು ಟಾರ್ಗೆಟ್ ಮಾಡ್ತಾರೆ, ಹೆಣ್ಣು ಮಕ್ಕಳು ಟಾರ್ಗೆಟ್ ಮಾಡ್ತಾನೆ. ಯಾರಾದರೂ ಒಳ್ಳೆ ನಾಯಕರಿದ್ರೆ ಅವನು BJP ನಾಯಕರನ್ನು ಕೂಡ ಟಾರ್ಗೆಟ್ ಮಾಡಿದಾರಲ್ಲ. ಇವತ್ತು ನೀವು ನೋಡಿರ್ಬೋದು, ಏಡ್ಸ್ ಪಾಪ ನಮ್ಮ ವಿರೋಧ ಪಕ್ಷ ನಾಯಕರು ಅಶೋಕ್ ಅವರು ಯಾವ ಮಾರಿದ್ರೆ ಅವ್ರಿಗೂ ಇಲ್ಲ. ಸುಮಾರು ಜನ ಎಷ್ಟೋ BBMP members, ಎಷ್ಟೋ ಜನ ಅಧಿಕಾರಿಗಳು ತಲೆ ಎತ್ಕೊಂಡು ಓಡಾಡಕ್ಕಾಗೋದಿಲ್ಲ ರಾಜಕಾರಣಿಗಳು. ಆ ಮಟ್ಟಕ್ಕೆ Munirathna ರಾಜಕಾರಣಿಗಳ ಬಗ್ಗೆ ನಾವು ಹೇಳ್ಕೊಳ್ಳೋಕೆ ನಮ್ಗೆ ಬೇಜಾರಾಗ್ತದೆ. ಅಷ್ಟು ವರ್ಸ್ಟಾಗಿ ಕೆಟ್ಟದಾಗಿ ನಡ್ಕೊಂಡಿರೋದು ರಾಜಕಾರಣ ಯಾರೂ ಸಹಿಸಕ್ಕಾಗಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.